ಪ್ರಶ್ನೆ: ಯಾವ ರಕ್ತದ ಗುಂಪು ಸಾರ್ವತ್ರಿಕ ದಾನಿ, ಯೂನಿವರ್ಸಲ್ ಡೋನರ್ ಎಂದು ಗುರುತಿಸಲ್ಪಟ್ಟಿದೆ? ಉತ್ತರ: ಒ ಓ ನೆಗೆಟಿವ್. ಪ್ರಶ್ನೆ: ದೇಹದ ಯಾವ ಭಾಗವು ರಕ್ತವನ್ನು ಇಡೀ ದೇಹಕ್ಕೆ ಪಂಪ್ ಮಾಡುತ್ತದೆ? ಉತ್ತರ: ಹೃದಯ. ಪ್ರಶ್ನೆ: ಮಾನವ ದೇಹದಲ್ಲಿರುವ ಅತ್ಯಂತ ಚಿಕ್ಕ ಮೂಳೆ ಯಾವುದು? ಉತ್ತರ: ಸ್ಟೇಪಸ್, ಕಿವಿಯಲ್ಲಿದೆ. ಪ್ರಶ್ನೆ: ಆಹಾರದ ಜೀರ್ಣಕ್ರಿಯೆಗೆ ಹೊಟ್ಟೆಯಲ್ಲಿ ಸ್ರವಿಸುವ ಆಮ್ಲ ಯಾವುದು? ಉತ್ತರ: ಹೈಡ್ರೋಕ್ಲೋರಿಕ್ ಆಮ್ಲ. ಪ್ರಶ್ನೆ: ಕೆಂಪು ರಕ್ತ ಕಣಗಳು, ರೆಡ್ ಬ್ಲಡ್ ಸೆಲ್ಸ್ ದೇಹದಲ್ಲಿ ಎಲ್ಲಿ ಉತ್ಪಾದನೆಯಾಗುತ್ತವೆ? ಉತ್ತರ: ಮೂಳೆ ಮಜ್ಜೆ, ಬೋನ್ ಮ್ಯಾರೋ. ಪ್ರಶ್ನೆ: ಮಾನವ ದೇಹದ ಅತಿ ಉದ್ದವಾದ ಮೂಳೆ ಯಾವುದು? ಉತ್ತರ: ಫೆಮರ್, ತೊಡೆಯ ಮೂಳೆ. ಪ್ರಶ್ನೆ: ಮಾನವನ ಸಾಮಾನ್ಯ ದೇಹದ ಉಷ್ಣತೆ, ಟೆಂಪರೇಚರ್ ಎಷ್ಟು? ಉತ್ತರ: ಮೂವತ್ತೇಳು ಡಿಗ್ರಿ ಸೆಲ್ಸಿಯಸ್ ಅಥವಾ ತೊಂಬತ್ತೆಂಟು ಆರು ಡಿಗ್ರಿ ಫ್ಯಾರನ್ಹೀಟ್. ಪ್ರಶ್ನೆ: ದೇಹದಲ್ಲಿ ನೀರನ್ನು ಸಮತೋಲನದಲ್ಲಿಡಲು ಮತ್ತು ತ್ಯಾಜ್ಯವನ್ನು ಹೊರಹಾಕಲು ಯಾವ ಅಂಗಗಳು ಸಹಾಯ ಮಾಡುತ್ತವೆ? ಉತ್ತರ: ಮೂತ್ರಪಿಂಡಗಳು, ಕಿಡ್ನಿಗಳು. ಕನ್ನಡ ರಸಪ್ರಶ್ನೆಗಾಗಿ ನಮ್ಮ ಇನ್ಸ್ಟಾಗ್ರಾಮ್ ಅನ್ನು ಫಾಲೋ ಮಾಡಿ. ಕ್ಯೂ ಆರ್.